ರಾಯಲ್ಪಾಡು ಜಮೀನು ವಿವಾದ, ನ್ಯಾಯಾಲಯದ ಆದೇಶ ಸುಬ್ಬರಾಯಪ್ಪ ಪರ ಮತ್ತೊಬ್ಬ ವಕೀಲರ ಹೇಳಿಕೆಗೆ ರಾಜಗೋಪಾಲ್ ರೆಡ್ಡಿ ತಿರುಗೇಟು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಅರವತ್ತೈದು ಬಾರ್ ಸಬ್ ನಾಲ್ಕರ ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ತಮ್ಮ ಕಕ್ಷಿದಾರರಾದ ಸುಬ್ಬರಾಯಪ್ಪನವರ ಪರವಾಗಿ ವಕೀಲರಾದ ರಾಜಗೋಪಾಲ್ ರೆಡ್ಡಿಯವರು ಇಂದು ಸ್ಪಷ್ಟನೆ ನೀಡಿ ಮತ್ತೊಬ್ಬ ವಕೀಲರ ಹೇಳಿಕೆಯನ್ನು ತಳ್ಳಿಹಾಕಿದ್ದಾರೆ. ಸುಬ್ಬರಾಯಪ್ಪನವರು ಈ ಜಮೀನನ್ನ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವೆಂಕಟಮ್ಮನವರಿಂದ ಕ್ರಯಕ್ಕೆ ಖರೀದಿ ಮಾಡಿದ್ದಾರೆ. ಜಮೀನು ಅವರ ಸ್ವಾಧೀನದಲ್ಲಿ ಇರೋದಲ್ಲದೆ ಪಹಣಿ ಮತ್ತು ಮ್ಯೂಟೇಷನ್ ದಾಖಲೆಗಳು ಕೂಡ ಇವೆ. ಇತರರಿಂದ ತೊಂದರೆ ಉಂಟಾಗಿದ್ದ ಕಾರಣ ಸುಬ್ರಾಯಪ್ಪನವರು ಶ್ರೀನಿವಾಸಪುರ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ರು. ಈ ದಾವೆಯಲ್ಲಿ ಎದುರುದಾರರಾದ ಸುಬ್ಬಿರೆಡ್ಡಿ, ರಾಮಕೃಷ್ಣ ರೆಡ್ಡಿ ಮತ್ತು ನಾಗರಾಜಾಚಾರಿ ವಿರುದ್ಧವಾಗಿ ನ್ಯಾಯಾಲಯವು ಸುಬ್ಬರಾಯಪ್ಪನ ಪರವಾಗಿ ಆದೇಶ ನೀಡಿದ್ದು, ಎರಡು ಎಕರೆ ಜಮೀನಿನಲ್ಲಿ ಸುಬ್ಬರಾಯಪ್ಪನವರು ಒಂದು ಎಕರೆಯನ್ನ ಕಾನೂನುಬದ್ಧವಾಗಿ ಖರೀದಿ ಮಾಡಿದ್ದಾರೆ ಅಂತ ದೃಢಪಡಿಸಿದೆ. ಇತ್ತೀಚೆಗೆ ಮತ್ತೊಬ್ಬ ಸಹೋದರ ವಕೀಲರಾದ ವಾಸುದೇವ ರೆಡ್ಡಿ ಅವರು ಮಾಧ್ಯಮಗಳಿಗೆ ನೀಡಿರುವ ಹೇಳಿಕೆಗೆ ರಾಜಗೋಪಾಲ್ ರೆಡ್ಡಿ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ವೆಂಕಟಮ್ಮ ಜಮೀನು ಮಾರಾಟ ಮಾಡಿದ ಸಂದರ್ಭದಲ್ಲಿ ಅವರ ಐದು ಮಕ್ಕಳು ಅಪ್ರಾಪ್ತರಾಗಿದ್ರು. ಆದ್ದರಿಂದ ವೆಂಕಟಪ್ಪನ ಮಕ್ಕಳಿಗೆ ಈ ಜಮೀನಿನ ಮೇಲೆ ಯಾವುದೇ ಹಕ್ಕು ಅಥವಾ ಋಣಭಾರಗಳು ಇರೋದಿಲ್ಲ ಅಂತ ರಾಜಗೋಪಾಲ್ ರೆಡ್ಡಿ ಸ್ಪಷ್ಟಪಡಿಸಿದ್ದಾರೆ. ಜಮೀನು ಬೆಲೆ ಬಂದಿದೆ ಎಂಬ ಕಾರಣಕ್ಕೆ ಕೆಲ ವ್ಯಕ್ತಿಗಳು ಸುಬ್ಬರಾಯಪ್ಪನವರ ಮನೆ ಧ್ವಂಸ ಮಾಡಿದ್ರು. ಈ ವಿಚಾರಕ್ಕೆ ಗಲಾಟೆ ನಡೆದು ಎಸ್ಸಿ ಎಸ್ಟಿ ಕಾಯ್ದೆ ಅಡಿಯಲ್ಲಿ ಕೋಲಾರ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದ್ದು ಅದು ಬಾಕಿ ಉಳಿದಿದೆ ಅಂತ ಅವರು ಮಾಹಿತಿ ನೀಡಿದರು. ಸದ್ಯಕ್ಕೆ ರಾಮಕೃಷ್ಣ ರೆಡ್ಡಿ, ಅನ್ಸರ್ ಪಾಷಾ ಮತ್ತು ಗುಲಾಬ್ ಜಾನ್ ಮಂಜುಳಮ್ಮ ಅವರು ಸೇರಿ ಸುಬ್ಬರಾಯಪ್ಪನವರ ಸ್ವಾಧೀನಕ್ಕೆ ತೊಂದರೆ ನೀಡುತ್ತಿದ್ದಾರೆ. ವಕೀಲ ವಾಸುದೇವ ರೆಡ್ಡಿ ಅವರಿಗೆ ಎಲ್ಲ ವಿಚಾರಗಳು ಗೊತ್ತಿದ್ರು ಅವರು ಎಲ್ಲವನ್ನ ಮರೆಮಾಚಿ ಮಂಜುಳಮ್ಮನ ಪರವಾಗಿ ಮಾತನಾಡ್ತಿದ್ದಾರೆ ಮತ್ತು ಸುಬ್ಬರಾಯಪ್ಪನವರ ಕುಟುಂಬಕ್ಕೆ ಹಕ್ಕಿಲ್ಲ ಅಂತ ಸುಳ್ಳು ಹೇಳಿಕೆಯನ್ನ ನೀಡುತ್ತಿದ್ದಾರೆ ಅಂತ ರಾಜಗೋಪಾಲ್ ರೆಡ್ಡಿ ಆರೋಪಿಸಿದ್ದಾರೆ. ವೆಂಕಟಮ್ಮ ಪ್ರಕರಣದಲ್ಲಿ ನ್ಯಾಯಾಲಯ ಯಾವುದೇ ಆದೇಶ ನೀಡಿಲ್ಲ ಅಥವಾ ಯಾವುದೇ ತಡೆಯಾಜ್ಞೆ ನೀಡಿಲ್ಲ. ಹಾಗೆಯೇ ರಾಮಕೃಷ್ಣ ರೆಡ್ಡಿ, ಸುಬ್ಬಿರೆಡ್ಡಿ, ನಾಗರಾಜಾಚಾರಿ, ಮಂಜುಳಮ್ಮ ಹಾಗೂ ಅವರ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರಿಗೆ ಈ ಜಮೀನಿನ ಮೇಲೆ ಯಾವುದೇ ಹಕ್ಕು ಇರೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಇನ್ಮುಂದೆ ಸುಬ್ಬರಾಯಪ್ಪನವರಿಗೆ ತೊಂದರೆ ನೀಡಿದ್ರೆ ಕಾನೂನು ರೀತಿಯಲ್ಲಿ ತಕ್ಕ ಬುದ್ಧಿ ಕಲಿಸಲಾಗುವುದು ಅಂತ ರಾಜಗೋಪಾಲ್ ರೆಡ್ಡಿ ಎಚ್ಚರಿಕೆ ನೀಡಿದ್ದಾರೆ.
ರಾಜಗೋಪಾಲ್ ರೆಡ್ಡಿ ಅಂತ, ನಾನು ವಕೀಲರು, ಶ್ರೀನಿವಾಸಪುರ. ಇದು ಈ ಒಂದು ರಾಯಲ್ಪಾಡು ಗ್ರಾಮಕ್ಕೆ ಸೇರ್ತಕ್ಕಂಥ ಸರ್ವೆ ನಂಬರ್ ಇನ್ನೂರ ಅರವತ್ತೈದು ಸಬ್ ನಾಲ್ಕು ಏನು ವೆಂಕಟಮ್ಮ ಸಣ್ಣ ಮುನ್ಶಾಮಿ ಅಂತ ಏನಿದ್ದಾರೆ, ಅವ್ರ ಕಡೆಯಿಂದ ಆರು ಒಂಬತ್ತು ಆರು ಮೂರು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಇವರು ಸುಬ್ರಾಯಪ್ಪ ಅನ್ನೋ ದೊಬ್ಬ ಸುಬ್ರಾಯಪ್ಪ ಸಣ್ಣ ಗೋಪಾಲಪ್ಪ ಅನ್ನೋರು ಕ್ರಯಕ್ಕೆ ತಗೊಂಡಿದ್ದಾರೆ. ಅದ್ರ ಪ್ರಕಾರ ಅವರು ಸ್ವಾಧೀನ ಇದ್ದಾರೆ, ಅವರಿಗೆ ಪಾಣಿ ಬಂದಿದೆ, ಮುಟೇಷನ್ ಬಂದಿದೆ. ಅವರು ಸ್ವಾಧೀನ ಇರೋದಕ್ಕೋಸ್ಕರ ಏನು ನಮ್ಮ ಶ್ರೀನಿವಾಸಪುರ ಸಿವಿಲ್ ನ್ಯಾಯಾಲಯದಲ್ಲಿ ಓ ಎಸ್ ನಂಬರ್ ನೂರ ನಾಲ್ಕು ಬಾರ್ ಎರಡು ಸಾವಿರದ ಹನ್ನೆರಡು ಅಂತ ದಾವೆ ಹಾಕೊಳ್ತಾರೆ. ಆ ದಾವೆಯಲ್ಲಿ ನಮ್ಮ ಎದುರುದಾರರಾಗಿರ್ತಕ್ಕಂಥ ಟಿ ಆರ್ ಸುಬ್ಬರೆಡ್ಡಿ, ರಾಮಕೃಷ್ಣ ರೆಡ್ಡಿ ಮತ್ತು ನಾಗರಾಜಾಚಾರ್ಯ ಅನ್ನೋರ ಮೇಲೆ ಇವರು ದಾವೆ ಹಾಕ್ತಾರೆ. ಆ ದಾವೆಯಲ್ಲಿ ಇವ್ರ ಪರವಾಗಿ ಆದೇಶ ಆಗ್ತದೆ, ಏನು ಒಂದು ಎರಡು ಎಕರೆ ಪೈಕಿ ಒಂದು ಎಕರೆ ನೀವು ತಗೊಂಡಿದ್ದೀರಿ ಅಂತ ಇವ್ರ ಪರವಾಗಿ ಡಿಕ್ರಿ ಆಗ್ತದೆ. ಅದ್ರ ಪ್ರಕಾರ ಅವರು ಇಲ್ಲಿ ಮನೆ ಕಟ್ಕೊಳ್ತಾರೆ. ಆ ಮನೆ ಕಟ್ಕೊಂಡ್ಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ಅವರೊಂದು ಮಂಜುಳಮ್ಮ ಅನ್ನೋರು ಆಗ ಮೈನರ್ ಆಗಿರ್ತಾರೆ.
ಆರು ಮೂರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮೈನರ್ ಆಗಿರ್ತಾರೆ ಅವರು, ಅವ್ರ ಮಕ್ಕಳು ಯಾರು ಗಂಗಮ್ಮ, ಶ್ರೀನಿವಾಸ್ ಬಾಬು ಮತ್ತು ಅವ್ರು ಏನು ಐದು ಜನ ಅಣ್ಣ ತಮ್ಮಂದಿರಿದ್ದಾರೆ ಅವರೆಲ್ಲ ಕೂಡ ಮೈನರ್ ಆಗಿರ್ತಾರೆ. ಮೈನರ್ ಇಂತ ಇದ್ದಂಥ ಸಂದರ್ಭದಲ್ಲಿ ಆರು ಮೂರು ತೊಂಬತ್ತೈದರಲ್ಲಿ ಇವರು ಏನು ತಗೊಂಡಿದ್ದಾರೋ ಅವ್ರಿಗೆ ಯಾವುದೇ ರೀತಿಯ ಹಕ್ಕು ಬಾಧ್ಯತೆಗಳು ಬರಲ್ಲ. ಯಾರಿಗೆ? ಮಂಜುಳಮ್ಮನಿಗಾಗಲಿ, ಗಂಗಮ್ಮನಿಗಾಗಲಿ, ಶ್ರೀನಿವಾಸ್ ಬಾಬುಗಾಗಲಿ, ಇನ್ನಿಬ್ ರೆಡ್ಡಮ್ಮನಿಗಾಗಲಿ, ಪಾರ್ವತಮ್ಮನಿಗಾಗಲಿ, ಇವ್ರ ಐದು ಜನಕ್ಕೂ ಯಾವುದೇ ರೀತಿಯ ಹಕ್ಕು ಋಣಗಳು ಋಣಭಾರಗಳು ಯಾವುದೂ ಇಲ್ಲ.
ರೆಡ್ಡಮ್ಮ, ಪಾರ್ವತಮ್ಮ.
ಆ ಕಾರಣಕ್ಕೆ ಏನು ಮಾಡ್ತಾರೆ, ಇಲ್ಲಿ ಇವ್ರಿಗೆ ಆಗ್ಬಿಟ್ಟಿದೆ, ವ್ಯಾಲ್ಯೂಬಲ್ ಬಂದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಕೋರ್ಟ್ ಆದೇಶನ ಧಿಕ್ಕರಿಸಿ ಇವ್ರು ಏನು ಮನೆ ಕಟ್ಕೊಂಡಿದ್ದಾರೆ ಅದನ್ನ ಧ್ವಂಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಇದೇ ಸುಬ್ರಾಯಪ್ಪ ಅನ್ನೋರು ಒಂದು ಕೇಸನ್ನು ಕೊಡ್ತಾರೆ ಎಲ್ಲಿ ಪೊಲೀಸ್ ಸ್ಟೇಷನ್. ಅದ್ರ ಪ್ರಕಾರ S C S T act ಪ್ರಕಾರ ಇದು ಅಟ್ರಾಸಿಟಿ ಕೇಸ್ ಬುಕ್ ಆಗುತ್ತೆ. ಅದು ಈಗ ಟಿಲ್ ಸ್ಟಿಲ್ ಪೆಂಡಿಂಗ್ ಇದೆ, ಏನು ಕೋಲಾರ ಸೆಷನ್ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಈ ರಾಮಕೃಷ್ಣ ರೆಡ್ಡಿ ಮತ್ತು ಈ ಅನ್ಸರ್ ಪಾಷಾ ಅನ್ನೋನು, ಗುಲಾಬ್ ಜಾನ್ ಅನ್ನ ಏನಿದ್ದಾರೆ, ಇವರೆಲ್ಲ ಸೇರಿಕೊಂಡು ಮಂಜುಳಮ್ಮನ ಎತ್ತು ಕಟ್ಟಿ ಇವರಿಗೆ ಸ್ವಾಧೀನಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ. ಆ ಕಾರಣದಿಂದ ಏನು ನನ್ನ ಸ್ನೇಹಿತರು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ, ಕೆ ವಾಸುದೇವರೆಡ್ಡಿ ಅಂತ ವಕೀಲರು ಮಂಜುಳಮ್ಮನ ಪರವಾಗಿ, ಅದೆಲ್ಲ ಅವರಿಗೆ ಸತ್ಯಾಂಶ ಗೊತ್ತಿದ್ರು ಕೂಡ ಮರೆಮಾಚಿ ಇವರಿಗೆ ಯಾವುದೇ ಹಕ್ಕಿಲ್ಲ ಅಂತ ಹೇಳಿದ್ದಾರೆ. ಈ ಈ ಮಂಜುಳಮ್ಮ ಏನು ಹಾಕಿದ್ದಾರೆ ಕೇಸು, ಅವ್ರ ಕೇಸಲ್ಲಿ ಯಾವುದೇ ಆಗಲಿ ತಡೆಯಾಜ್ಞೆ ಆಗಲಿ ಮತ್ತೊಂದು ಮತ್ತೊಂದು ಏನಿಲ್ಲ, ಇಶ್ಯೂ ನೋಟಿಸ್ ಆಗಿದೆ. ಅದ್ರ ಪ್ರಕಾರ ನಾವು ಅಬ್ಜೆಕ್ಷನ್ ಹಾಕಿದ್ದೀವಿ, ಯಾವುದು ಕೂಡ ಅವ್ರಿಗೆ ಆದೇಶ ಇಲ್ಲ. ಆ ಆದೇಶ ಇಲ್ಲ ಇಲ್ಲ ಇಲ್ಲದೇ ಇದ್ರು ಕೂಡ ಇವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಮನೆಯನ್ನು ಒಡೆದಾಕಿ ಅದರಲ್ಲಿರ್ತಕ್ಕಂಥ ಎಲ್ಲ ಬಟ್ಟೆಗಳು, ವಿದ್ಯುತ್ ಶಕ್ತಿ ಏನು ಕರೆಂಟ್ ತಗೊಂಡಿದ್ದಾರೆ ಅದನ್ನೆಲ್ಲ ಹೊಡೆದಾಕಿ, ಗ್ಯಾಸ್ ಹೊಡೆದಾಕಿ, ಈ ಅಮ್ಮ ಇದಾರಲ್ಲ, ಈ ಅಮ್ಮ ಈ ಅಮ್ಮ ನೋಡಿದು ಪಾಪ ಇದು ಜ ಜುಟ್ಟು ಹಿಡಿದು ಎಳೆದಾಡಿ ರಕ್ತ ಗಾಯಗಳು ಮಾಡಿದ್ದಾರೆ, ತರ್ಚದ ಗಾಯಗಳು ಮಾಡಿದ್ದಾರೆ. ಆ ಕಾರಣದಿಂದ ಯಾವುದೇ ರೀತಿಯಾಗಿ ನಾಗರಾಜಾಚಾರಿಗಾಗ್ಬೋದು, ಟಿ ಆರ್ ಸುಬ್ಬರೆಡ್ಡಿಗಾಗ್ಬೋದು, ರಾಮಕೃಷ್ಣ ರೆಡ್ಡಿಗಾಗ್ಬೋದು, ಆ ಮಂಜುಳಮ್ಮನ ಆಗ್ಬೋದು, ಮಂಜುಳಮ್ಮನ ಅಣ್ಣ ತಮ್ಮಂದರು ಅಕ್ಕ ತಂಗಿರಿಗಾಗ್ಬೋದು, ಯಾವುದೇ ಹಕ್ಕು ಋಣಭಾರಗಳಿಲ್ಲ. ಆ ಕಾರಣಕ್ಕಾಗಿ ಏನು ನ್ಯಾಯಾಲಯದ ಆದೇಶ ಏನಿದೆಯೋ ಅದ್ರ ಪ್ರಕಾರ ನಮ್ಮ ಸುಬ್ರಾಯಪ್ಪ ಅನ್ನೋರಿಗೆ ಆ ಹಕ್ಕು ಎಲ್ಲ ಇರ್ತಕ್ಕಂಥದ್ದು, ಈಗಲೂ ಕೂಡ ಅವರ ಸ್ವಾಧೀನದಲ್ಲಿರ್ತಕ್ಕಂಥದ್ದು. ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಕೊಡಬಾರ್ದು ಅಂತ ಈ ನಿಮ್ಮ ಮೂಲಕ ಅವರಿಗೆ ಕಾನೂನು ಇದರಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.